ರಾಜಕೀಯ ಯಾವಾಗದಿಂದ ಕರ್ನಾಟಕದಲ್ಲಿ ಚಕ್ರವರ್ತಿ ಸುಲೇಬಲೆ ಅವರು ಸುಳ್ಳಿನ ಚಕ್ರವರ್ತಿ ಅವರು ಅವರು ಬಾಯಿ ತೆಗೆದ್ರೆ ಅವರು ರಾಮಾಯಣ ಅಂತ ಹೇಳ್ತಾರೆ ಭಗವದ್ಗೀತೆ ಅಂತ ಹೇಳ್ತಾರೆ ಮಹಾಭಾರತ ಅಂತ ಹೇಳ್ತಾರೆ ಆದ್ರೆ ಅವ್ರ ಬಾಯಿ ತೆಗೆದ್ರೆ ಅವ್ರ ಸುಳ್ಳನ್ನ ಎಷ್ಟು ಯಾವ ಪ್ರಮಾಣದಲ್ಲಿ ಮಾತನಾಡ್ತಾರಂತೆ ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ಗೊತ್ತು ಅವರು ಹೇಳ್ತಾರಲ್ಲ ಕಪ್ಪಗಿರೋದನ್ನ ಬೆಳೆ ಬೆಳೆದು ಮಾಡೋದ್ರಲ್ಲಿ ಬೆಳಗ್ಗೆ ಇರೋದನ್ನ ಕಪ್ಪಗೆ ಮಾಡೋದ್ರಲ್ಲಿ ಬಹಳಷ್ಟು ನಿಸ್ಸೀಮರು ಯಾ ವಾಕ್ ಸ್ವಾತಂತ್ರ್ಯನೂ ಇದೆ ಎಲ್ಲ ಸ್ವಾತಂತ್ರ್ಯ ಎಲ್ಲ ತರನಾದಂಥ ಸ್ವಾತಂತ್ರ್ಯ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅಲ್ಲ ಇಡೀ ದೇಶದ ಇತಿಹಾಸದಲ್ಲಿ ಸಂವಿಧಾನಕ ಬದ್ಧತೆಯನ್ನು ಸಂವಿಧಾನವನ್ನು ಎತ್ತಿ ಹಿಡಿಯುವಂಥ ಕೆಲಸ ಯಾರಾದರೂ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷದವರು

ಖಂಡಿತವಾಗ್ಲೂ ಅವರು ತಮ್ಮ ಪ್ರವಾಸವನ್ನು ಮಾಡಲಿ ಆದರೆ ಕೋಮು ಸೌಹಾರ್ದತೆ ದ್ವೇಷದ ಭಾಷಣ ಸುಳ್ಳು ಬಿತ್ತೋದನ್ನು ವಿಷ ಬೀಜವನ್ನು ಬಿತ್ತೋದನ್ನು ಅವ್ರು ಮಾಡಬಾರ್ದು ಯಾಕಂತಂದರೆ ಉಡುಪಿ ಜಿಲ್ಲೆಯ ಜನ ಶಾಂತಿ ಪ್ರಿಯರು ಅಂತ ಹೇಳಲಿಕ್ಕೆ ಒಂದು ಕಡೆ ಕೋಮುವಾದವನ್ನ ಪ್ರಚೋದನೆಯನ್ನು ಮಾಡಿಕೊಂಡು ನಾವು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಇನ್ನೊಂದು ಕೋಮು ವಿಗ್ರಹ ದಳಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಈ ಕಾಂಟ್ರಡಿಕ್ಟರಿ ಮನೋಭಾವನೆ ಬಿ ಜೆ ಪಿಯ ಶಾಸಕರನ್ನ ನೋಡಿದ್ರೆ ಅವರ ಮನಸ್ಥಿತಿ ಏನು ಅನ್ನೋದನ್ನು ಉಡುಪಿಯ ಮಹಾಜನತೆ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಲಿಕ್ಕೆ ಬಯಸ್ತಾನೆ ಈಗ